Doctor B R Ambedkar ಅವರ ನಿಗಮಕ್ಕೆ ನೂರು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಬಿಡುಗಡೆ ಮಾಡಿದ್ದಷ್ಟು ಇಲ್ಲಿ ತನಕ ಇಪ್ಪತ್ತೈದು ಕೋಟಿ, ಅಂದ್ರೆ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಬಿ ಆರ್ ಅಂಬೇಡ್ಕರ್ ನಿಗಮಕ್ಕೆ ಬಿಡುಗಡೆ ಮಾಡಿದರು. ತಾಂಡಾ ನಿಗಮಕ್ಕೆ ಎಷ್ಟು ಕೊಡ್ತೀವಿ? ಅರವತ್ತು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರು. ಇವ್ರು ಕೊಟ್ಟಿದ್ದಷ್ಟು ಹದಿನೈದು ಕೋಟಿ. ಬಾಬು ಜಗಜೀವನ್ ರಾವ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ ಮೂವತ್ತೈದು ಕೋಟಿ ಕೊಡ್ತೇವೆ ಅಂತ ಹೇಳಿದ್ರು. ಇದರಲ್ಲಿ ಬಿಡುಗಡೆ ಮಾಡಿದ್ದು eight point seven five crores. ಮತ್ತು ನೋಡ್ರಿ, ಇದು ಹೇಗೈತಿ ನಮ್ಮಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಯೂಶ್ವಲಿ ಎಸ್ ಸಿ ಸಮಾಜದ ಬಲಗೈಗೆ ಬಿಡುವಂಥ, ಸಮಾಜಕ್ಕೆ ಅನುಕೂಲ ಆಗುವಂಥ ನಿಗಮ. ಎಸ್ ಸಿ ಸಮಾಜದಲ್ಲಿ ಎಡಗೈಗೆ ಅನುಕೂಲ ಆಗುವಂಥ ನಿಗಮ ಬಾಬು ಜಗಜೀವನ್ ರಾವ್ ನಿಗಮ, ಅದು ಆದಿ ಜಾಂಬವಂತ ನಿಗಮ. ಆದ್ರೆ ಅದಕ್ಕೆ ಎರಡಕ್ಕೂ ಸೇಮ್ ದುಡ್ಡು ಬಿಡ್ಬೇಕಲ್ಲ, ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಎರಡು ಸಮಾಜಗಳು ಹೆಚ್ಚು ಹೆಚ್ಚು ಕಡಿಮೆ ಸೇಮ್ ಅದಾವ. ಆದ್ರೆ ಅದರಲ್ಲಿ ಕೂಡ ಇವ್ರು ಒಂದ್ ಒಂದ್ ಸಮಾಜಕ್ಕೊಂದು ಇನ್ನೊಂದು ಸಮಾಜಕ್ಕೆ ಒಂದು ಮಾಡ್ತಾರೆ. ಒಬ್ಬರಿಗೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರೆ ಇನ್ನೊಬ್ಬರಿಗೆ ಮೂವತ್ತೈದು ಕೋಟಿ ರೂಪಾಯಿ ಬಜೆಟ್ದಲ್ಲಿ ಕೊಡ್ತಾರೆ. ಅದರಲ್ಲಿ ಕೂಡ ಬಿಡುಗಡೆ ಮಾಡಿದ್ದು ಕೇವಲ ಎಂಟು ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಸ್. ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಆಯೋಗಕ್ಕೆ ಮೂರು ಕೋಟಿ ಎಪ್ಪತ್ತೈದು three point seven five crore ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ರು. ಅಲ್ಲಿ ಬಿಡುಗಡೆ ಮಾಡಿದ್ದು one point seven six crores. ಅದೇ ರೀತಿ ಆದಿ ಜಾಂಬವಂತ ನಿಗಮಕ್ಕೆ ಐವತ್ತು ಕೋಟಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ರು. ಅಲ್ಲಿ ಬಿಡುಗಡೆ ಮಾಡಿದ್ದು ಕೇವಲ ಹನ್ನೆರಡೂವರೆ ಕೋಟಿ ನಿಗಮ, ಹನ್ನೆರಡೂವರೆ ಕೋಟಿ. ಬೋವಿ ನಿಗಮಕ್ಕೆ ಐವತ್ತೈದು ಕೋಟಿ ಕೊಡ್ತೇವೆ ಅಂತ ಹೇಳಿದ್ರು. ಅಲ್ಲಿ ಕೊಟ್ಟಿದ್ದು ಕೇವಲ ಹದಿಮೂರು ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಸ್. ಇದು ಕಾಂಗ್ರೆಸ್ ಸರ್ಕಾರದ ಸಾಧನೆ. ಅದ ನೀವು ಅಲ್ಪಸಂಖ್ಯಾತರ ಇಲಾಖೆ ನೋಡ್ರಿ, ಅಲ್ಲಿ ಮಾತ್ರ ಇವ್ರದ್ದು ಪರ್ಫಾರ್ಮೆನ್ಸ್ ಭಾರಿ ಐತಿ. ನಾನು ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ, ನೀವು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಮಾತು ಮಾತು ಎತ್ತಿದ್ರೆ ಅಂಬೇಡ್ಕರ್ ಅವ್ರ ಹೆಸರು ತಗೋತೀರಿ, ಮಾತು ಮಾತು ಕೇಳಿದ್ರೆ ನಿಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರೆ. ಅವ್ರು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರೋ ಬೈಬಲ್ ಹಿಡ್ಕೊಂಡು ಸಂವಿಧಾನ ಅಂತ ಹೇಳಿ ಅಡ್ಡಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಅನಿಸ್ತೈತಿ ಅವ್ರಿಗೆ ಬೈಬಲ್ ಅವ್ರದ್ದು ಸಂವಿಧಾನ, ಅವ್ರು ಸುಮ್ಮ ಒಂದೇನೋ ಪುಸ್ತಕ ಹಿಡ್ಕೊಂಡು ಅದು ಸಂವಿಧಾನ ಸಂವಿಧಾನ ಅಂತ ಹಿಡ್ಕೊಂಡು ಅಡ್ಡಾಡ್ತಾರ, ಸಂವಿಧಾನದ ಹೆಸರು ಹೇಳ್ಕೊಂಡು ಅಡ್ಡಾಡೋರು. ಇವ್ರಿಗೆ ಈ ರೀತಿ ಅನ್ಯಾಯ ನೀವು ಯಾಕೆ ಮಾಡ್ತಾ ಇದ್ದೀರಿ? ಸಂವಿಧಾನಕ್ಕೆ ಅನ್ಯಾಯ ಯಾಕೆ ಮಾಡ್ತಾ ಇದ್ದೀರಿ? ಯಾಕಂದ್ರೆ ಕಾನೂನಿನ ಪ್ರಕಾರ ಇವತ್ತು S C P T S P ಹಣ ಅದನ್ನು ಎಸ್ ಸಿ ಪಿ ಸಮಾಜಕ್ಕೆ, ಎಸ್ ಸಿ ಸಮಾಜಕ್ಕೆ ಮತ್ತು ಎಸ್ ಟಿ ಸಮಾಜಕ್ಕೆ ಉಪಯೋಗ ಮಾಡಬೇಕಾಯ್ತು. ಆ ದುಡ್ಡನ್ನು ಒಯ್ದು ನೀವು ಗ್ಯಾರಂಟಿಗಳಿಗೆ ಯಾಕೆ ಹಾಕಾಗ್ತೀರಿ? ನೀವು ಇದನ್ನೇನು ನಿಮ್ಮ ಚುನಾವಣೆಯಲ್ಲಿ ಭರವಸೆಯಲ್ಲಿ ಹೇಳಿದ್ದೀರಾ? ಇಲ್ಲ ಅಂತಂದ್ರೆ ಯಾಕೆ ಹಾಕಾಗ್ತೀರಿ? ಮತ್ತು ನೀವೇ ನಿಮ್ಮ ಬಜೆಟ್ದಲ್ಲಿ ಘೋಷಣೆ ಮಾಡಿದಂಥ ನಿಗಮಗಳಿಗೆ ಆ ಬಜೆಟ್ಗಳಿಗೆ ಏನು ಕೊಡ್ತೇವೆ ಅಂತ ಹೇಳಿದ್ರಿ, ಅದನ್ನ ಇನ್ನೂ ತನಕ ಯಾಕೆ ಕೊಟ್ಟಿಲ್ಲ?
ಮತ್ತು ಅದನ್ನು ಕೊಟ್ಟಿಲ್ಲ ಅಂತಂದ್ರೆ ನಿಮ್ದು ನಿಮ್ಮ ಆಡಳಿತದಲ್ಲಿ ರಾಜ್ಯದ ಪ- ಹಣಕಾಸು ಪರಿಸ್ಥಿತಿ ಪೂರ್ತಿ ಹದಗೆಟ್ಟೈತೆ ಅಂತಂದ್ರೆ ಅದನ್ನ ಹೇಳ್ರಿ. ಆದ್ರೆ ಅದ್ರ ಹದಗೆಟ್ಟಿದ್ದ ಹಣಕಾಸು ಪರಿಸ್ಥಿತಿ ಅದು ಎಲ್ಲರಿಗೂ ಒಂದೇ ರೀತಿ ಇರ್ಬೇಕಲ್ಲ. ಅದು ಮುಸ್ಲಿಂ ಸಮಾಜಕ್ಕೆ ಅವ್ರಿಗೆ ಅವ್ರಿಗೆ ದುಡ್ಡು ಬಿಡುಗಡೆ ಮಾಡಕ್ಕೆ ನಿಮ್ಗೈತಿ, ಇವತ್ತು ಎಸ್ ಸಿ ಸಮಾಜಕ್ಕೆ ಎಸ್ ಸಿ ಸಮಾಜಕ್ಕೆ ಬಿಡುಗಡೆ ಮಾಡಕ್ಕೆ ಯಾ ಯಾಕಿಲ್ಲ? ನಿಮ್ಮ ಬದ್ಧತೆ ಕೇವಲ ಅವ್ರಿಗೆ ಮಾತ್ರ ಐತನ? ನೀವು ಎಸ್ ಸಿ ಸಮಾಜಕ್ಕೆ ಯಾಕೆ ಅನ್ಯಾಯ ಮಾಡ್ತೀರಿ, ಎಸ್ ಟಿ ಸಮಾಜಕ್ಕೆ ಯಾಕೆ ಅನ್ಯಾಯ ಮಾಡ್ತೀರಿ? ಅದನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮಗೆ ನಾವು ಕೇಳಕ್ಕೆ ಇಚ್ಛೆಪಡ್ತೇವೆ. ಇದ್ರ ಜೊತೆ ಈಗ ಮುಂದಿನ ಕೆ- ವಿಷಯಗಳನ್ನು ನಮ್ಮ ಮಾಜಿ ಸಂಸದರಾದ ಮುನಿಸ್ವಾಮಿ ಅವರು ಮಾತಾಡ್ತಾರೆ.